ಹಾಯ್, ನಮಸ್ಕಾರ, welcome back to the channel. ಹಿಂದಿನ ವಿಡಿಯೋದಲ್ಲಿ ನಾನು ಮಾರಿಕಾಂಬಾ ದೇವಸ್ಥಾನಕ್ಕೆ ಹೋದಂಥ ಒಂದು ವಿಡಿಯೋವನ್ನು ಶೇರ್ ಮಾಡಿದೆ. ಅದು ತಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ. ಯಾರಾದರೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ಖಂಡಿತ ಒಮ್ಮೆ ಚೆಕ್ ಮಾಡಿ. ಇದು ಸಿರ್ಸಿಯಲ್ಲಿ ತುಂಬಾ ಪ್ರಮುಖವಾದಂಥ ಒಂದು ದೇವಸ್ಥಾನ. ಶ್ರೀ ಮಾರಿಕಾಂಬಾ ದೇವಸ್ಥಾನವನ್ನು ವಿಸಿಟ್ ಮಾಡಿದ್ದು ನಮಗೂ ಕೂಡ ತುಂಬಾ ಖುಷಿ ಕೊಟ್ಟಿತ್ತು. ಸೊ ಇವತ್ತಿನ ವ್ಲಾಗಲ್ಲಿ ಅದರ ಮುಂದುವರಿದ ಭಾಗವನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ನಾನು ತುಂಬಾ ವ್ಲಾಗ್ಸ್ಗಳನ್ನು ಈಗ ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಸೊ ತಾವೆಲ್ಲರೂ ಅದನ್ನು ನೋಡಿ ಇಷ್ಟಪಟ್ಟು ನಿಮಗೆ ಇಷ್ಟ ಆಗಿದೆ ಅಂತ ನನಗೆ ತಿಳಿಸೋದಕ್ಕೆ ಒಂದು ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾವು ಅಜ್ಜಿ ಮನೆಗೆ ರೀಚ್ ಆಗೋ ತನಕ ನೋಡಿ ಅಜ್ಜಿ ಪಾಪ ಬಾಗಿಲಲ್ಲೇ ಬಂದು ಕಾಯ್ತಾ ಇದ್ರು. ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ ನಿರೀಕ್ಷೆ ನೋಡ್ತಾ ಇದ್ರು. ಒಳಗೆ ಹೋಗ್ತಿದ್ದ ಹಾಗೆ ಮಕ್ಕಳು ಕೂಡ ಎಲ್ಲ ಹೊಸ ಆ್ಯಂಬಿಯನ್ಸ್ ಅಲ್ವಾ, ಇಷ್ಟು ದಿನ ಅವರು ನೋಡಿರಲಿಲ್ಲ, ಅಂದರೆ ಅವ್ರು ತುಂಬಾ ಚಿಕ್ಕವರಿದ್ದಾಗ ಬಂದಿದ್ದರು. ಸೊ ಅವರಿಗೂ ಕೂಡ ಎಲ್ಲ ಒಂದ್ಸಲಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಹಾಗೆ ನಾವು ಹೋಗ್ತಿದ್ದ ಹಾಗೆ ಅಜ್ಜಿ ಅಂತೂ ಗಡಿ ಬಿಡಿಯಲ್ಲಿ ಟೀ ಮಾಡ್ಲೋ, ಕಾಫಿ ಮಾಡ್ಲೋ ಅಥವಾ ಕಷಾಯ ಮಾಡ್ಲೋ ಅಂತ ಓಡಾಡ್ತಿದ್ರು. ಮಕ್ಕಳನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು ಅಜ್ಜಿ ಅಂತೂ ನೋಡಿ ನಮ್ಗೆ ತುಂಬಾ ಖುಷಿ ಆಯಿತು. ತುಂಬ ದಿನಗಳಾಗಿತ್ತು, ಅವಾಗವಾಗ ಎಲ್ಲಾದರೂ ಫೋನಲ್ಲಿ ಮಾತಾಡ್ತಿದ್ವಿ, ಬಿಟ್ಟರೆ ಎದುರಿಗೆ ನೋಡಿ ತುಂಬ ದಿನಗಳಾಗಿತ್ತು.
ಉಯ್, ಬೆಕ್ಕು ಬಂತಲ್ರೇ ರಿತು, ಬೆಕ್ಕು. ಹಾ ಹಾ ತಡೀರಿ ಪುಟ್ಟ, ಇಲ್ಲಿ ಲೈಟ್ ಇದ್ದು ಹಾಕ್ತೀರಿ ರಿತು. ಹೋ, ಇಲ್ಲಿವರೆಗೆ ಹೋಗ್ಲಕ್ಕು ಬನ್ನಿ, ಇಲ್ಲಿವರೆಗೆ ಹೋಗ್ಲಕ್ಕು ಚಿನ್ನ ಹೋಗ. ಹೋಯ್ ಅತ್ತೆ, ಆರಾಮ? ಹಾ ಹಾ ಆರಾಮು. ಹಾಲು ಕರೀತಾ ಇದ್ದೆ ನೋಡು ಅಜ್ಜಿ.
ಯಾರ ತನ ಹೆಟ್ಲಿ ನಮ್ದೆ.
ಮಗ ಮಗ ಕಾಲ್ ಬುಡ ನೋಡ್ಕ್ಯಾ. ಪುಟ್ಟಿ ಕರುನು ಇದ್ದ ನೋಡಲ್ಲಿ.
ಮನೆ ತಲುಪೋ ಅಷ್ಟರಲ್ಲಿ ಅತ್ತೆ ಇಲ್ಲಿ ಹಾಲು ಕರೀತಾ ಇದ್ದಾರೆ. ಸೊ ಹಾಲು ಕರಿಯೋದನ್ನೆಲ್ಲ ಮಕ್ಕಳಿಗೆ ನೋಡೋದು ತುಂಬಾ ವಿಶೇಷ ಅಲ್ವಾ. ನೋಡಿ ಅವರಂತೂ ತುಂಬಾ ಖುಷಿ ಪಡ್ತಾ ಇದ್ರು. ಹಾಗೆ ಇಲ್ಲಿ ಬಂದ ತಕ್ಷಣ ಅವರಿಗೆ ಬೆಕ್ಕು, ನಾಯಿ ಮತ್ತು ಆಕಳು ಎಲ್ಲವನ್ನ ಕಂಡು ಒಂಥರ ಸ್ವರ್ಗನೇ ಸಿಕ್ದಂಗೆ ಫೀಲ್ ಮಾಡ್ಕೊಳ್ತಾ ಇದ್ರು. ನಾನು ಆದಷ್ಟು ಎಲ್ಲವನ್ನ ಕ್ಯಾಪ್ಚರ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಸೊ ಮಕ್ಕಳು ಈ ಸಲ ದಾಂಡೇಲಿಗೆ ಬಂದಾಗಿಂದನೂ ಒಂದೇ ಹಠ ಶುರು ಮಾಡಿದ್ದಾರೆ. ಟೆರೆಸ್ ಮೇಲೆ ಸಾಕಷ್ಟು ಜಾಗ ಇದೆ, ನಾವು ಒಂದು ಕೊಟ್ಟಿಗೆಯನ್ನು ಯಾಕೆ ಮಾಡಬಾರ್ದು ಅಂತ ಹೇಳಿ ಅವರಿಗೆ ಅದರ ಪ್ರೋಸ್ ಆ್ಯಂಡ್ ಕಾನ್ಸ್ ಹೇಳಿದ್ರು ಅರ್ಥ ಅಂತೂ ಆಗ್ತಾನೇ ಇಲ್ಲ. ಅಮ್ಮಂಗಂತೂ ಫುಲ್ ಖುಷಿ ಇಲ್ಲಿ ಬಂದಾಗ. ತವ್ರ ಮನೆ ಅಂದರೆ ಕೇಳಬೇಕಾ, ಹೆಣ್ಮಕ್ಳಿಗೆ ಯಾವಾಗಲೂ ಖುಷಿ ಅಲ್ವಾ. ಸೊ ಅವರು ಖುಷಿ ಖುಷಿಯಲ್ಲಿ ಇವಾಗ ಟೀ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಬಂದು ಡ್ರೈವರಿಗೂ ಒಂದು ಟೀ ಕೊಡಬೇಕಾಗಿತ್ತು.
ಏಳು ಗಂಟೆ ಕರೆಕ್ಟ್ ಆಗಿ ಇಲ್ಲಿ ಬಂದು ತಲುಪಿದ್ದೀವಿ ಅಜ್ಜನ ಮನೆಗೆ. ಬಂದು ಇವಾಗ ಹಾಲು ಕರಿಯೋದೆಲ್ಲ ನೋಡಿದ್ದಾಯ್ತು. ಮಕ್ಕಳಂತ ಫುಲ್ ಖುಷಿ. ನೋಡಿ ಇಲ್ಲಿ ನಮ್ಮ ಅಜ್ಜಿ.
ಅಜ್ಜಿಗಂತೂ ನಾವು ಬಂದಿದ್ದು ಫುಲ್ ಖುಷಿಯಾಗ್ಬಿಟ್ಟಿತ್ತು. ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗದೆ ಓಡಾಡ್ತಾ ಇದ್ರು ಪಾಪ. ಈಗ ಹಾಲು ಕರೆದಿದ್ದಾಯಿತು. ಸೊ ಫ್ರೆಶ್ ಹಾಲು ತೊಗೊಂಡು ಬಂದರು. ಫ್ರೆಶ್ ಹಾಲು ಬಂದ ಕೂಡಲೇ ಅದನ್ನು ಚೆನ್ನಾಗಿ ಸೋಯಿಸ್ಬಿಟ್ಟು ನಂತರ ಕಾಸಿ ಅದರಲ್ಲಿ ಮನೆಯಲ್ಲೇ ಫ್ರೆಶ್ ಫ್ರೆಶ್ ಆಗಿ ಮೊಸರು ಎಲ್ಲ ಮಾಡ್ಕೊಳ್ತಾರೆ. ಸೊ ಹಳ್ಳಿ ಜೀವನ ಅಂದರೆ ಹೀಗೇ, ಅವ್ರ ಮನೆಯಲ್ಲೇ ಸಾಕಷ್ಟು ಎಲ್ಲ ಐಟಮ್ಸನ್ನು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಮಕ್ಕಳಿಗೆ ಮಾವ ಇವರೇ ನೋಡಿ, ಮೋಹನ್ ಮಾವ ನಮ್ಮ ಮಾವ. ಸೊ ಇವರು ಮಕ್ಕಳಿಗೆ ಏನೋ ತೋರಿಸ್ತಾ ಇದ್ರು ವೀಡಿಯೋದಲ್ಲಿ. ಅವರೇ ಮಾಡಿದಂಥ ಡ್ಯಾನ್ಸಿನ ವೀಡಿಯೋ ಎಲ್ಲ ಅವ್ರು ಇಟ್ಕೊಂಡಿದ್ರಂತೆ, ಅವಾಗ ಅವಾಗ ನೋಡ್ತಿರ್ತೀನಿ ಅಂತ ಹೇಳ್ತಿದ್ರು. ಹಾಗೆ ಇವರೇನೆ ನಮ್ಮ ಚಿಕ್ಕ ಅತ್ತೆ, ಎಷ್ಟೋ ತನಕ ಹಾಲು ಕರಿತಾ ಇದ್ರಲ್ಲ ಅವರು. ಹಾಗೆ ಮಕ್ಕಳು ನೋಡಿ, ಈ ಒಂದು ಹಾಲಿಗೆನೆ ಎರಡು ಬಾಗಿಲಿದೆ. ಸೊ ಎರಡೂ ಬಾಗಿಲಿಂದ ಎಂಟ್ರಾದ್ರೂ ನಾವು ಒಂದೇ ಕಡೆ ಬಂದು ತಲುಪ್ತೀವಲ್ವ ಅಂತ ಹೇಳಿ ಖುಷಿ ಪಡ್ತಾಯಿದ್ರು. ಏನೇನೋ ಅವ್ರದ್ದೇ ಒಂದು ಚಿಕ್ಕ ಪುಟ್ಟ ಸಂಭ್ರಮಗಳು. ಇದಾದಮೇಲೆ ಮತ್ತೆ ಮೋಹನ್ ಮಾವ ಬಂದ ನಂತರ ಅವರು ನಾನು ಕೊಟ್ಟಿಗೆನ ತೋರಿಸ್ತೀನಿ ಬನ್ನಿ ಅಂತ ಮಕ್ಕಳನ್ನು ಮತ್ತೆ ಕರ್ಕೊಂಡು ಹೋಗಿ ಒಂದೊಂದೇ ಆಕಳನ್ನು ಪರಿಚಯ ಮಾಡ್ತಾಯಿದ್ರು. ಪ್ರತಿಯೊಂದು ಆಕಳಿಗೂ ಇಲ್ಲಿ ಒಂದು ಹೆಸರು ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ಕರುಗೂ ಒಂದೊಂದು ಹೆಸರಿದೆ. ಮಕ್ಕಳಿಗಂತೂ ಕೊಟ್ಟಿಗೆ ನೋಡಿ ಹೊರಡೋ ದಿವಸನೂ ಅಷ್ಟೇ, ನಾವು ಇಲ್ಲೇ ಇರ್ತೀವಿ ಇರ್ತೀವಿ ಅಂತ ಹಠ ಮಾಡ್ತಾಯಿದ್ರು ಮಕ್ಕಳಂತೂ. ಅಷ್ಟು ಖುಷಿ ಆಗಿಬಿಟ್ಟಿತ್ತು ಅವರಿಗೆ.
ಅದು ಭಾಗ್ಯ. ಅವ ಮಲೆ ಉಣ್ತಾ ಇದ್ದ ವಿಕ್ರಮ್ ಭಟ್ಟ.
ವಿಕ್ರಮ್ ಭಟ್ಟ ಅಂತೂ ಶ್ರುತಿ ಅಲ್ಲ, ಶಾಂಭವಿ ಅಲ್ದ?
ತಿಂಡಿ ಶ್ರುತಿ ತಿಂಡಿ ಕೊಡ್ತೀಯಾ? ಬೇಡ.
ಸಾಕು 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 ಸಾಕು. ಇದಾದ್ಮೇಲೆ ಜಗ್ಲೀಲಿ ಎಲ್ಲರೂ ಕೂತ್ಕೊಂಡು ಕತೆ ಹೇಳ್ತಾ ಇದ್ದಾರೆ, ಗಂಡಸರೆಲ್ಲ ನೋಡಬಹುದು. ಸೊ ಇದೊಂದು ಟಿಪಿಕಲ್ ಮಲೆನಾಡ ಜಗ್ಲಿ. ನಾನು ಈ ಮನೆಯ ಹೋಮ್ ಟೂರನ್ನು ಕೂಡ ಮಾಡಿದ್ದೀನಿ. ನೆಕ್ಸ್ಟು ಯಾವಾಗಾದರೂ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತೀನಿ. ಹಾಗೆ ಇವರು ಪಕ್ಕದ ಮನೆ ಅತ್ತೆ ಯಶೋದತ್ತೆ, ನಾವು ಹೋದಾಗೆಲ್ಲ ಇವರು ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ನಾನು ಚಿಕ್ಕವಳಿದ್ದಾಗ ತುಂಬ ಹಠ ಮಾಡ್ತಿದ್ನಂತೆ. ಸೊ ಹಠ ಮಾಡಿದಾಗೆಲ್ಲ ಯಶೋದತ್ತೆ ಮನೆಗೆ ಕಳಿಸಿ ಕಳಿಸಿ ಅಂತೇಳಿ ಅವ್ರ ಮನೇಲೇ ಇರ್ತಿದ್ನಂತೆ. ಅದನ್ನೆಲ್ಲ ಮೆಮರಿ ನೆನ್ಪು ಮಾಡ್ತಾಯಿದ್ರು. ಯಾವಾಗ ನೋಡಿದ್ರು ಅವ್ರ ಮನೇಲೇ ಮಲ್ಕೊಳ್ತೀನಿ ಹೇಳೋದು, ಅವ್ರ ಮನೇಲೇ ಊಟ ಮಾಡೋದು, ಇದನ್ನೇ ಮಾಡ್ತಾ ಇದ್ನಂತೆ. ಅರ್ಧಕ್ಕರ್ಧ ಟೈಮು ಅವ್ರ ಮನೇಲೇ ಊಟ ಮಾಡ್ಕೊಂಡು ಬರ್ತಿದ್ದೆ ಅಂತ ಎಲ್ಲ ನೆನಪಿಸ್ತಾ ಇದ್ರು. ಹಾಗೆ ಅಜ್ಜಿ ಕೂಡ ಇಲ್ಲಿ ಒಂದು ಮಜ್ಜಿಗೆ ಗೊಜ್ಜನ್ನು ಮಾಡೋಕ್ಕೆ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ಅಜ್ಜಿ ಅಂತೂ ಎಷ್ಟು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ ಅಂತಂದರೆ, ಈಗ ಹೆಚ್ಚಬೇಕಾದ್ರೆ ಅಲ್ಲಿ ನೋಡಬೇಕು ಅಂತಲೂ ಇಲ್ಲ, ನಮ್ಮ ಜೊತೆ ಮಾತಾಡ್ತಾನೂ ಕರೆಕ್ಟಾಗಿ ಹೆಚ್ಚುತ್ತಾ ಇರ್ತಾರೆ. ಅಷ್ಟು ಪರ್ಫೆಕ್ಟ್ ಆಗಿಬಿಟ್ಟಿದ್ದಾರೆ. ಎಕ್ಸ್ಪೀರಿಯನ್ಸ್ ಮ್ಯಾಟರ್ಸ್ ಅಲ್ವಾ. ಅಮ್ಮ ನೋಡಿ ಇಲ್ಲಿ ಮಾರಿಕಾಂಬ ದೇವಸ್ಥಾನದ ಪ್ರಸಾದ ಎಲ್ಲ ಏನು ಬಂದಿತ್ತು ಅದನ್ನೆಲ್ಲ ಎಲ್ರಿಗೂ ಇಲ್ಲಿ ಹಂಚ್ತಾ ಇದ್ದಾರೆ. ಇದಾದಮೇಲೆ ನಾವೆಲ್ಲ ಊಟ ಮಾಡಿದ್ವಿ. ಊಟ ಮಾಡೋ ಕ್ಲಿಪ್ಪು ಮಿಸ್ ಆಗಿದೆ, ನಾನು ಅದು ರೆಕಾರ್ಡ್ ಮಾಡಿರಲಿಲ್ಲ. ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಕತೆ ಹೊಡೀತಾ ಊಟ ಮಾಡಿದ್ವಲ್ಲ, ಹಾಗಾಗಿ ಮಕ್ಕಳು ಇಲ್ಲಿ ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಳ್ತೀವಿ ಗಾಳಿಗೆ ಅಂತ ಹೇಳ್ತಾ ಇದ್ರು. ಹಾಗೆ ಇಲ್ಲಿ ಅಂಗಳ ಕೂಡ ಸಖತ್ ವಿಶಾಲವಾಗಿ ಇರೋದ್ರಿಂದ ಆರಾಮಾಗಿ ಕೂತ್ಕೊಳ್ಳೋಣ ಅಂತ ಅನಿಸ್ತಾನೆ ಇರುತ್ತೆ. ಸೊ ಅವರು ಅವ್ರ ಪಾಡಿಗೆ ಏನೋ ಆಡ್ತಾಯಿದ್ರು.
Rock, paper, scissors. Rock, paper, scissors. Rock, paper, scissors.
ಸ್ವಲ್ಪ ಹೊತ್ತು ಇಲ್ಲಿ ಗಾಳೀಲಿ ವಾಕ್ ಮಾಡೋಣ ಅಂತ ನನಗೂ ಕೂಡ ಅನ್ನಿಸ್ತಾ ಇತ್ತು. ಕುತ್ಕೊಂಡೇ ಬಂದಿದ್ವಲ್ಲ ಅಲ್ಲಿಂದ, ಹಾಗಾಗಿ ಒಂದು ಸ್ವಲ್ಪ ಆರಾಮ್ ಅನಿಸುತ್ತೆ ಅಂತ ಹೇಳಿ ವಾಕ್ ಮಾಡ್ತಾ ಇದ್ದೀವಿ. ಇದಾದಮೇಲೆ ನೆಕ್ಸ್ಟ್ ಡೇ ನಾನು ಸುಮಾರು ರೆಕಾರ್ಡಿಂಗ್ಸ್ ಮಾಡಿದ್ದೀನಿ, ಅದನ್ನು ವ್ಲಾಗ್ ಮಾಡಿ ಪೋಸ್ಟ್ ಮಾಡ್ತೀನಿ. ಹಾಗೆ ಇಲ್ಲಿ ಹಾಳೆಯ ಟೊಪ್ಪಿ ಇತ್ತು, ಮಕ್ಕಳು ಅದನ್ನು ಹಾಕ್ಕೊಂಡು ಪೋಸ್ಟ್ ಕೊಡ್ತಾ ಇದ್ದಾರೆ ನೋಡಿ.
ಎಷ್ಟು ನಿಮ್ದು ಪಗಾರು? ನೋಡಕ್ ಚೆನ್ನಾಗಿದ್ದೀರಾ.
ಒಂದ್ ದಿವಸಕ್ಕೆ ಸಾವಿರ ರೂಪಾಯಿ.
ಒಂದ್ ದಿವ್ಸಕ್ಕೆ ಸಾವಿರ ರೂಪಾಯ? ಏನೇನ್ ಏನೇನ್ ಬರುತ್ತೆ ನಿಮ್ಗೆ?
ಪಾತ್ರೆ ತೊಳಿತೀನಿ, ಕಸ ಗುಡ್ಸೋದು ಒರ್ಸೋದು ಎಲ್ಲ ಮಾಡ್ತೀನಿ.
ಓಕೆ, ಹೌದಾ?
ಅಷ್ಟೇ.
ನಮ್ ಬೆಂಗಳೂರಿಗೆ ಬಂದ್ಬಿಡಿ, ನಿಮ್ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯ್ತು.
Thank you.
So ನಿಮ್ಮನ್ನ ನಾವು ಕರ್ಕೊಂಡು ಹೋಗ್ತೀವಿ. ಬೆಂಗಳೂರಲ್ಲಿ ಇರ್ಬೋದು ನೀವು.
ಹೌದಾ? ಖಂಡಿತ.
ಡಿಂಪಲ್ ಗಿಂಪಲ್ ಎಲ್ಲ ಬೀಳ್ತದೆ ನೋಡಿ. ಎಷ್ಟು ಚೆನ್ನಾಗಿರೋ ಮೇಡ್ ಬಂದ ಮಗ ನೋಡಿದ್ಯಾ? ನೋಡು ನೋಡು ಎಷ್ಟು ಚಂದ ಇದ್ದ.
ಎಲ್ಲದು ಮೇಡು.
ಇಲ್ಲಿ
I am the maid.
ಕೆಂಪಂಗಿ.
ಹೀಗೆ ನನ್ನ ತಂಗಿಯ ಕಾಲು ಎಳೀತಾ ಎಳೀತಾ ಇವತ್ತಿನ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಕೊನೆಯವರೆಗೂ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸ್ತಾ ಇನ್ನೊಂದು ಹೊಸ ಹೊಸ ವ್ಲಾಗ್ನೊಡನೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ stay tune. Thank you, thank you for watching. Bye.